ರೀ, ನಾನು ನಿಮ್ಮ ಹತ್ರ ಏನೋ ಮಾತಾಡಬೇಕು. ಹಾಗೆ ನನ್ನ ಫ್ರೆಂಡ್ ಒಬ್ಳವಳೆ, ಅವಳನ್ನ ಮೀಟ್ ಮಾಡಿಸ್ಬೇಕು ರೀ ನಿಮಗೆ. ಪ್ಲೀಸ್ ಬರ್ರಿ ನನ್ನ ಜೊತೆ. ಈಗ ಸದ್ಯ ನಿಮ್ಮ ಅತ್ತೆ ನಿಮ್ಮ ಅತ್ತೆ ಮಗಳು ಇಬ್ಬರೂ ಇಲ್ಲ ರೀ. ಬರ್ರಿ ಹೋಗೋಣ, ಪ್ಲೀಸ್ ಬರ್ರಿ.
ಈ ಊರಾಗೆ ನಿನ್ನ ಫ್ರೆಂಡ್ ಅವಳ? ಯಾರು?
ಅದನ್ನೇ ತೋರಿಸ್ತೀನಿ ಬನ್ನಿ. ಈಗ ಅವಳೇ ಕರೆದವಳೆ, ಹೊಲ್ದತ್ರ ಬಾ, ಎಳ್ನೀರೆಲ್ಲ ಕುಡ್ಕೊಂಡು ಓಡಾಡ್ಕೊಂಡು ಹೋಗಿವಂತೆ ಬಾ ಅಂತ ಹೇಳ್ಬಿಟ್ಟು ಕರೆದವಳೆ. ಅಲ್ಲಿಗೇನೆ ಹೋಗ್ತಾ ಇದ್ದೀನಿ. ಹ್ಞೂ, ನೀವು ಬನ್ನಿ. ನೋಡಿ, ಮತ್ತೆ ನಿಮ್ಮ ಅತ್ತೆ ಮಗಳು ಅವರು ಇವರು ಎಲ್ಲ ಬಂದುಬಿಟ್ರೆ ಮತ್ತೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ತಲೆ ತಿಂತಾಳೆ. ನಿಮ್ಮ ಜೊತೆ ನಾನು ಐದು ನಿಮಿಷನೂ ಮಾತಾಡೋಕೆ ಬಿಡ್ತಾ ಇಲ್ಲ ಅವಳು. ಹೀಗೆಲ್ಲ ಸ್ನಾನ ಮಾಡ್ತಾವಳೆ. ಪ್ಲೀಸ್, ಏನು ಯಾಕೆ ಎತ್ತ ಆಮೇಲೆಲ್ಲ ಮಾತಾಡೋಣ. ನಿಮ್ಮ ಹತ್ರ ನಾನು ಇಮ್ ಎಮರ್ಜೆನ್ಸಿ ಅರ್ಜೆಂಟಾಗಿ ಮಾತಾಡ್ಬೇಕು ನಿಮ್ಮ ಹತ್ರ. ಬನ್ನಿ ಬೇಗ ಹೋಗೋಣ.
ಅಲ್ಲ, ಅದು ಏನು ಮಾತಾಡಬೇಕು ಇಲ್ಲೇ ಮಾತಾಡು. ನಿನ್ನ ಫ್ರೆಂಡ್ ಹತ್ರ ಹೋಗ್ಬಿಟ್ಟು ಏನು ಮಾತಾಡೋದೇನೈತೆ ನನಗೆ? ಅಲ್ಲಿಗೆ ಬಂದು ಏನು ಮಾತಾಡಲಿ?
ಏನು ಮಾತಾಡಲಿ ಅಂತ ಹೇಳಿದ್ರೆ ಯಾಕೆ ಬಂದ್ರೆ ಏನಾಗುತ್ತೆ ಇವಾಗ ನಿಮಗೆ? ಬನ್ನಿ ನೀವು ಸುಮ್ಮನೆ.
ಸರಿ ಆಯಿತು, ಸರಿ ಬನ್ನಿ ಹೋಗೋಣ.
ರೀ, ಒಂದು ಐದು ನಿಮಿಷ ಇಲ್ಲೇ ಇರ್ತೀರಾ?
ಯಾಕೆ, ಇಲ್ಲಿ ಏನಾದ್ರು ಗೆಣಸ್ಕೆರೆ ಬೇಕಾ ಕುತ್ಕೊಂಡು?
ಅಲ್ಲ ರೀ, ನನ್ನ ಫ್ರೆಂಡು ನನ್ನ ಫ್ರೆಂಡ್ ಗಂಡ ಇಬ್ರು ಬರ್ತಾವ್ರೆ. ಹಾಂ, ಅದಕ್ಕೇನೆ ಅವ್ರಿಗೆ ಒಸಿ ಬುದ್ಧಿ ಹೇಳೋಣ ಅಂತ ಹೇಳ್ಬಿಟ್ಟು.
ಏನು, ನಿನ್ನ ಫ್ರೆಂಡ್ಗೆ ನೀನು ಬುದ್ಧಿ ಹೇಳ್ತೀಯಾ?
ಹ್ಞೂ ರೀ, ನನ್ನ ಡಿಗ್ರಿ ಡಿಗ್ರಿ ಫ್ರೆಂಡು. ನೀವಿರ್ರಿ, ಇಬ್ರು ಸೇರ್ಕೊಂಡವ್ರಿಗೆ ಬುದ್ಧಿ ಹೇಳೋಣ. ಅವ್ರ ಮನೆಯಾಗ ಅವ್ರಿಬ್ರಿಗೂ ಪ್ರೈವಸಿನೇ ಕೊಡ್ತಾ ಇಲ್ವಂತೆ. ಎಲ್ಲೋದ್ರು ಅವ್ರ ಅತ್ತೆ ಅತ್ತೆ ಮಗಳು ಜೊತೆಗೆ ಬರ್ತಾರಂತೆ. ಅದಕ್ಕೆ ಒಂಚೂರು ಬುದ್ಧಿ ಹೇಳೋಣ ಅಂತ ಹೇಳ್ಬಿಟ್ಟು. ಒಂದು ಸಂಸಾರ ಉಳ್ಸಿರೋ ಪುಣ್ಯ ಏನಾದರೂ ಬರ್ತದ್ರಿ ನನಗೆ?
ಅಲ್ಲ, ನಿನಗೇನೇ ಐವತ್ತು ಜನ ಬುದ್ಧಿ ಹೇಳ್ಬೇಕು ನಿನಗೇನೇ? ನೀನೇ ಆಳ್ಬಿದ್ದು ಹೋಗಿದ್ಯಾ ಅಂತದ್ರಾಗೆ ನೀನು ಇನ್ನೂ ನಾಲ್ಕು ಜನ ಬುದ್ಧಿ ಹೇಳ ಅಂತ ಬುದ್ಧಿವಂತೆ ಆಗೋಗ್ಬಿಟ್ಟ. ಅಯ್ಯೋ ರಾಮ.
ರೀ, ಇಂಥ ಸೌಭಾಗ್ಯ, ಒಂದು ಸಂಸಾರನ ಉಳ್ಸ ಅಂತ ಸೌಭಾಗ್ಯ ಎಲ್ರಿಗೂ ಸಿಗಲ್ಲ ರೀ. ನನಗೆ ಸಿಗ್ತೈತೆ. ಅವಳು ಭಾಳ ಬೇಜಾರು ಮಾಡ್ಕೊಂಡು ಹೇಳಿದ್ಲು ರೀ ಅವಳು. ನಂಗೆ ಶಾನೇ ಬೇಜಾರಾಯ್ತೈತೆ, ಹಿಂಗೆಲ್ಲ ನಡೀತೈತೆ ನಮ್ಮ ಸಂಸಾರದಾಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಸಂಸಾರನ ಉಳಿಸ್ಬೇಕಲ್ವೇ, ಅದಕ್ಕೆ ಇದೆಲ್ಲ ಮಾಡ್ತಾ ಇರೋದು ನಾನು.
ನೋಡವ, ಅದೇ ಏನು ಉಳಿಸ್ಬೇಕು ನೀನೇನೇ ಉಳಿಸು ಸಂಸಾರವ. ನನಗೆಲ್ಲ ಉಳ್ಸ್ಕೊಂಡು ಗಿಳಿಸ್ಕೊಳ್ಳೋದೆಲ್ಲ ಬರಲ್ಲ. ಸದ್ಯ ನನ್ನ ಸಂಸಾರವೇ ಆಳ್ಬಿದ್ದು ಯಾಕೆ ಕುಟ್ಟಿ ಹೋಗ್ಬಿಟ್ಟೈತೆ. ಇನ್ನು ಅದ್ರ ಮಧ್ಯೆ ತಿರ್ಗಾ ಹೋಗಿ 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 ಆ ಹ್ಞೂ ಇನ್ನೊಬ್ರು ಬುದ್ಧಿ ಬೇರೆ ಹೇಳ. ಅಯ್ಯೋ ಕರ್ಮ.
ಹಾಗಳ್ರಿ, ನನ್ನ ಫ್ರೆಂಡ್ ಬಂದ್ಲು. ಹಾಯ್ ಹಾಯ್, ಇವರೇ ನಮ್ಮ ಯಜಮಾನ್ರು. ಹಾ, ನಮಸ್ಕಾರ.
ಹಾಂ, ನಮಸ್ಕಾರ.
ಅಲ್ಲಲೇ, ನಿನ್ ಗಂಡನ್ ಕರ್ಕೊಂಡ್ಬಿಟ್ಪ ಜೊತೆಗೆ ಅಂತ ಹೇಳ್ದೆ ತಾನೆ? ನಿನ್ ಗಂಡನ ಜೊತೆ ಕರ್ಕೊಂಡು ಬರೋದ್ ಬಿಟ್ಬಿಟ್ಟು ಇದ್ಯಾಕೆ ಒಬ್ಳೆ ನಡ್ಕೊಂಡು ಬಂದಿದ್ಯಲ್ಲ? ನೀನು ಒಬ್ಳು ಬುದ್ಧಿ ಹೇಳಕ್ಕೆ ಅಂತ ನಾ ಕರ್ಸಿದ್ದು, ನಿನ್ ಗಂಡನು ಕರಿ. ನೋಡು, ನಮ್ಮ ಯಜಮಾನ್ರನ್ನು ಇಲ್ಲೇ ನಿಲ್ಸಿದ್ದೀನಿ. ಅವ್ರಿಗೂ ಹಂಗೇನೆ ಇಬ್ರಿಗೂ ಹೇಳ್ಬಿಟ್ಟು ಆ, ಬುದ್ಧಿ ಹೇಳಿಸ್ತೀನಿ ನಾನು. ಸಂಸಾರ ಹೆಂಗಿರ್ಬೇಕು ಅಂತ ಹೇಳ್ಬಿಟ್ಟು, ಆದರ್ಶ ದಂಪತಿಗಳಾಗಿ ಹೆಂಗ್ ಬಾಳ್ಬೇಕು ಅಂತ ನಾನು ಹೇಳ್ಕೊಡ್ತಾ ಇದ್ನಾ? ಅದೇನೋ ಗೊತ್ತಿಲ್ಲ, ಅಲ್ಲಿ ತನಕ ಬಂದರು. ಆಮೇಲೆ ನಿನ್ನ ನೋಡ್ಬಿಟ್ಟು ಹೇ ಥೂ ಇವಳ, ನಾನು ಬರಲ್ಲ ಹೋಗು ಅಂತ ಹೇಳ್ಬಿಟ್ಟು ಹಾಗೆ ವಾಪಸ್ ಹೊರಟೋಗ್ಬಿಟ್ರು. ಏನು, ನನ್ನ ಅವಳ ಥೂ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ನಾ? ಅದು ನಿನ್ ಗಂಡನ? ನನ್ನ ತೂ ಅಂತ ಹೇಳ್ಬಿಟ್ಟು ಯಾಕೆ ಹೋತಾನೆ?
ನಿನ್ನ ಬುದ್ಧಿ ಮೊದಲೇ ಗೊತ್ತಿರಬೇಕು ನಿನ್ನ ಹತ್ರ ಯಾವ ಬಡ್ಡಿ ನನ್ನ ಮಗ ಬುದ್ಧಿ ಹೇಳಿಸ್ಕೊತಾನೆ ಅಂತ ಮೊದಲೇ ಬಿಟ್ಟು ಹೋಗಿರ್ಬೇಕು.
ರೀ, ನನ್ನ ಬುದ್ಧಿವಂತಿಕೆ ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಿಲ್ಲ. ನನ್ನ ಡೂಪ್ಲೆಕ್ಸ್ ಮನೆ ಕಟ್ಟೋದ್ಮೇಲೆ ಗೊತ್ತಾಗ್ತೈತೆ.
ಹಾಂ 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 ಗೊತ್ತಾಗ್ತದೆ ಗೊತ್ತಾಗ್ತದೆ, ನೋಡೋಣ.
ಏ, ಅದ್ ಯಾರು ನಿನ್ ಗಂಡ? ನಾನು ನೋಡ್ಬಿಟ್ಟು ಓಡೋಗಕ್ಕೆ ಅವನು ಏನಂತೆ ನನಗೇನು ಎದ್ರಕೊಂಡವನ ಇಲ್ಲ ಜಗಳಾಡೋನಂತ? ನಾನು ನೋಡ್ಬಿಟ್ಟು ಯಾಕೆ ಎದ್ರಕೊಂಡು ಓಡೋದ? ಯಾಕೋ ಗೊತ್ತಿಲ್ಲ, ಕರ್ಕೊಂಡು ಬಂದೆ, ಇಲ್ಲಿ ತನಕ ಬಂದರು. ಆಮೇಲೆ ನೀನು ನೋಡ್ಬಿಟ್ಟು ಇಲ್ಲ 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 ನಾನು ಹೋಗ್ಬೇಕು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಒಂದೇ ಸಲ ಹೊರಟೋಗ್ಬಿಟ್ರು. ನಾನು ತಾನೇ ಇನ್ನೇನು ಮಾಡಲಿ ಬಿಡು ಅಂತ ಹೇಳ್ಬಿಟ್ಟು ನಿನಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಸರಿ ಬಿಡು, ಯಾಕೋ ಅವ್ರು ಬರಲ್ಲ ಅಂತವ್ರೆ. ಏ, ಫೋಟೋ ತೋರಿಸು, ನಿನ್ನ ಗಂಡ ಯಾರು ಹೇಳು? ನಾನು ನೋಡಿಲ್ದಿರೋದು ಯಾರವ್ರಿ ಊರಾಗೆ? ಫೋಟೋ ತೋರಿಸು ನಿನ್ನ ಗಂಡ. ನನ್ನ ಮಕ ನೋಡಿ ಓಡೋಗವನೆ ಅಂದರೆ ನನಗೂ ಅವನಿಗೂ ಪರಿಚಯ ಇದ್ದೇ ಇರ್ತದೆ. ಫೋಟೋ ತೋರಿಸು. ಇಲ್ಲಿ ತನಕ ನಿನ್ನ ಹೆಸರು ಹೇಳಿಲ್ಲ, ಫೋಟೋ ತೋರಿಸಿಲ್ಲ, ಏನೂ ಇಲ್ಲ, ತೋರಿಸು. ಹ್ಞೂ ತಗೋ, ನಂದು ಇವ್ರದ್ದು ಸೆಲ್ಫಿ ಐತೆ ನೋಡು. ಇವರೇ ನಮ್ಮ ಹಸ್ಬೆಂಡು. ಏ, ಇವರು ಇವನು ನಿನ್ನ ಗಂಡನಾ? ಹಾಂ, ಇವ್ರು ನನ್ನ ಗಂಡ. ಯಾಕೆ? ನಮ್ಮ ಅತ್ತೆ ಮಗ ಬಂಗಾರಮ್ಮನ ಅಳಿಯ. ಅಂದ್ರೆ ನೀನು ನಾನು ನೆಂಟ್ರು ಹೋಗ್ಬಿಟ್ವಿ. ಲೇ, ನಿನ್ಗೇನೆ ಕಮ್ಮಿ ಆಗಿತ್ತು? ನಿನಗೇನಾರ ತಲೆಗಿಲೆ ಕೆಟ್ಬಿಟ್ಟೈತ ನಿನಗೆ? ನಿಮ್ಮಪ್ಪ ಅಷ್ಟೊಂದು ಸಾವುಕಾರು, ಹಾಂ, ಹೆಂಗೋ ಒಳ್ಳೆ ಹುಡುಗನ ಹುಡುಕ್ಬಿಟ್ಟು ಒಳ್ಳೆ ಸಾವುಕಾರು ಫ್ಯಾಮಿಲಿ ಕೊಟ್ಬಿಟ್ಟು ಮದುವೆ ಮಾಡೋಂತಾನೆ. ಹಾಂ, ನೀನು ಯಾಕೆ ಸೆಕೆಂಡ್ ಹ್ಯಾಂಡ್ಲನ್ನ ಮದುವೆ ಮಾಡ್ಕೊಂಡೆ? ನಿನಗೇನೇ ತಲೆ ಕೆಟ್ಟಿತ್ತು ಹೋಗಿ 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 ಬಂಗಾರಮ್ಮನ ಅಳಿಯನ ಮದುವೆ ಮಾಡ್ಕೊಳಕ್ಕೆ? ಅಯ್ಯೋ ಕರ್ಮವೇ, ಹಾ, ನನ್ನ ಮಗಂಗೆ ನನ್ಗೆ ಯಾರು ಅಂತ ಗೊತ್ತಲ್ವಾ? ನಮ್ಮ ಅತ್ತೆ ಮಗನೇ ಆಗ್ಬೇಕಲ್ವಾ? ಅದಕ್ಕೆ ನಾನು ನೋಡಿದ ತಕ್ಷಣ ಓಡೋಗವನೆ. ಅಲ್ವೇ, ನಿನ್ಗೆ ಏನೇ ಬಂದಿತ್ತು ದೊಡ್ಡ ರೋಗ? ನೀನು ಯಾಕೆ ಹೋಗಿ ಹೋಗಿ ಎರಡನೇ ಮದುವೆ ಮಾಡ್ಕೊಂಡೆ? ಏ, ಏನೇನೋ ಮಾತಾಡ್ಬೇಡ. ನಾನೆಲ್ಲ ಹೇಳ್ದೆ ಎರಡನೇ ಮದುವೆ ಮಾಡ್ಕೊಂಡೆ ಅಂತ? ಇಲ್ವಲ್ಲ, ಯಾಕೆ ಈ ಥರ ಹೇಳ್ತಿದ್ಯಾ? ನಿನ್ಗೇನಾದ್ರೂ ತಲೆ ಕೆಟ್ಟಾಯ್ತಾ ನಿನ್ಗೇನಾದ್ರೂ? ಏ, ಬಂಗಾರಮ್ಮನ ಅಳಿಯ ಅಂದ್ರೆ ಬಂಗಾರಮ್ಮನ ಮಗಳನ್ನ ಮದುವೆ ಮಾಡ್ಕೊಂಡವನಲ್ಲ ಅವನೇ ಇವನು. ಬಂಗಾರಮ್ಮನ ಮಗಳನ್ನ ಮದುವೆ ಮಾಡ್ಕೊಂಡದು ನೀನು ಇವನಿಗೆ ಎರಡನೇ ಹೆಂಡತಿ. ಏನು, ನನ್ನ ಗಂಡಂಗೆ ಮದುವೆ ಆಗೈತಾ? ಈಗ ಮನೆಗಿರೋಳು ನನ್ನ ಗಂಡನ ಮೊದಲನೇ ಹೆಂಡ್ತಿನ? ಇದ್ಯಾಕೆ ಹಿಂಗೆ ಕೇಳ್ತಾ ಇದ್ಯಾ? ನಿನಗೆ ಗೊತ್ತಿಲ್ವಾ? ಇಲ್ಲ ಕಣೆ, ನನಗೇನು ಗೊತ್ತಿಲ್ಲ. ನಮ್ಮಪ್ಪ ವಿಚಾರ ಮಾಡ್ಬಿಟ್ಟು ಮದುವೆ ಮಾಡಿರೋದು. ನನ್ಗೇನಂತ ಹೇಳೋರೆ ಅಂದರೆ, ನಮ್ಮ ಅವತ್ತಿಂದ ನಮ್ಮ ಅತ್ತೆ ಮನೆಗೆ ಬೆಳೆದಿದ್ದೀನಿ, ಅದಕ್ಕೇನೆ ನಮ್ಮ ಅತ್ತೆ ಮನೆಗೇನೆ ಇದ್ದೀನಿ ಅಂತ ಹೇಳ್ದ. ಅಷ್ಟು ಬಿಟ್ಟರೆ ನನಗೆ ಇನ್ನೇನು ಗೊತ್ತೇ ಇಲ್ಲ. ಅಂದರೆ ನಾನು ಮೋಸ ಹೋಗ್ಬಿಟ್ನಾ? ಅಲ್ಲ, ಊರಾಗಿರೋರು ಒಬ್ಬರು ಯಾರೂ ಏನು ಹೇಳಲೇ ಇಲ್ವಲ್ಲ ನನಗೆ. ಅಲ್ಲ, ನೀನು ಮದುವೆನೇ ಸೀಕ್ರೆಟಾಗಿ ಮದುವೆ ಮಾಡ್ಕೊಂಡಿದ್ಯಾ? ಯಾರು ತಾನೇ ಬಂದ್ಬಿಟ್ಟು ಹೇಳ್ತಾರೆ ನಿನಗೆ? ಇಷ್ಟು ಸೀಕ್ರೆಟಾಗಿ ಮದುವೆ ಮಾಡ್ಕೊಳ್ಳೋ ಅವಶ್ಯಕತೆ ಏನಿತ್ತು? ಊರವ್ರನ್ನೆಲ್ಲ ಮದುವೆ ಕರೆದಿದ್ರೆ ಯಾರಾದ್ರೂ ಒಬ್ರು ಹೇಳಿರೋರು ತಾನೇ? ನಿಮ್ಮಪ್ಪ ವಿಚಾರಿಸ್ಲಿಲ್ವಾ ನಿಮ್ಮಪ್ಪ? ಅಯ್ಯೋ, ನಮ್ಮಪ್ಪ ಏನು ವಿಚಾರಿಸ್ತಾ ಇಲ್ವೋ ಗೊತ್ತಿಲ್ಲ. ಆದರೆ ಅಪ್ಪ, ನಾನು ಕಪ್ಗಿದ್ದೀನಿ, ಯಾರು ನನ್ನ ಮದುವೆ ಮಾಡ್ಕೊಂತಿಲ್ಲ, ಹೆಂಗೋ ನನ್ನ ಮಗಳು ಮದುವೆ ಮಾಡ್ಕೊಂಡು ಹೋಗ್ಬಿಟ್ರೆ ಸಾಕು ಅನ್ನೋ ಮೆಂಟಾಲಿಟಿನಾಗ ಇದ್ರು ಅಂತ ಅನ್ನಿಸ್ತೈತೆ. ಅದಕ್ಕೇನೆ ನನ್ನನ್ನು ಯಾರಿಗೂ ವಿಚಾರಿಸ್ದಂಗೆ ಯಾರೋ ಒಬ್ಬ ಬಂದು ಒಪ್ಕೊಂಡ ಅಂತೇಳ್ಬಿಟ್ಟು ಮದುವೆ ಮಾಡಿಕೊಟ್ಬಿಟ್ರು ಅಂತ ಅನ್ನಿಸ್ತೈತೆ. ಛೇ, ಎಂಥ ಕೆಲಸ ಆಗೋಗ್ಬಿಡ್ತು. ಅಯ್ಯೋ, ಹೋಗಿ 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 ಎಂಥ ಫ್ಯಾಮಿಲಿನ ಮದುವೆ ಮಾಡ್ಕೊಂಡಿದ್ಯಾ. ಒಂದು ಮಾತು ನನಗೆ ಫೋನ್ ಮಾಡ್ಬಿಟ್ಟು ಮದುವೆ ಕರೆದಿದ್ರು, ಇಲ್ಲ ಒಂದು ಮಾತು ಹೇಳಿದ್ರು, ಹುಡುಗನ ಫೋಟೋ ತೋರಿಸಿದ್ರು, ನಾನು ಅವತ್ತೇ ಬೇಡ ಅಂತ ಹೇಳ್ತಾ ಇದ್ದೆ. ಆ ಬಂಗಾರಮ್ಮ ಬಂಗಾರಮ್ಮನ ಮಗಳನ್ನ ಕಂಡ್ರೆ ಇಡೀ ಊರಿಗೆ ಯಾರಿಗೂ ಆಗಲ್ಲ ಬಂಗ್ ಇಬ್ರು ಕಂಡ್ರೆ. ನೀನು ಹೋಗಿ ಹೋಗಿ ಎಂಥ ಫ್ಯಾಮಿಲಿಗೆ ತಗ್ಲಾಕೊಂಬಿಟ್ಟಿದ್ಯಾ, ದೊಡ್ಡ ಫೋರ್ ಟ್ವೆಂಟಿ ಫ್ಯಾಮಿಲಿ. ನೀನು ಇವಾಗ ನಿನ್ನ ಹತ್ರ ದುಡ್ಡೈತೆ, ನೀನು ಸಾವ್ಕಾರ ಹುಡುಗಿ ಅಂತ ಹೇಳ್ಬಿಟ್ಟು ಸ್ವಂತ ಮಗಳು ಗಂಡು ನೆನೆ ಇನ್ನೊಬ್ಳು ಕೊಟ್ಬಿಟ್ಟು ಮದುವೆ ಮಾಡೋಳೆ ಅಂದರೆ ನೀನು ಅರ್ಥ ಮಾಡ್ಕ, ನೀನು ಯೋಚನೆ ಮಾಡಿ, ನೀನು ನೀನು ಎಂಥವ್ರು ಇರಬೇಡ ಅಂತ ಹೇಳಿ. ಅಯ್ಯೋ, ಈಗ ನಾನು ಏನು ಮಾಡಲಿ? ನನ್ನ ಜೀವನ ಹಿಂಗೆಲ್ಲ ಆಗೋಗ್ಬಿಡ್ತಲ್ಲ, ಎಕ್ಕೊಟ್ಟು ಹೋಗ್ಬಿಡ್ತಲ್ಲ ನನ್ನ ಜೀವನ ಎಲ್ಲ. ಹೋಗಿ ಹೋಗಿ ಎಂಥವ್ನ ನಮ್ಮ ಅಪ್ಪ ಕೊಟ್ಬಿಟ್ಟು ಮದುವೆ ಮಾಡ್ತು. ಮಗಳು ಕಪ್ಪುಗೋಳೆ, ಯಾರೋ ಒಬ್ರನ್ನ ಕಟ್ಕೊಂಡು ಮನೆಯಿಂದ ತೊಲಗಿದ್ರೆ ಸಾಕು ಅಂತ ನನ್ನ ಮದುವೆ ಮಾಡಿಬಿಟ್ಟು ಕಳಿಸ್ಬಿಟ್ರು. ಛೇ, ನನಗಂತೂ ಏನು ಹೇಳ್ಬೇಕು ಅಂತಲೇ ಅರ್ಥ ಆಗ್ತಿಲ್ಲ. ನೋಡು, ಸಮಾಧಾನ ಮಾಡ್ಕ, ಎಲ್ಲ ನಿನ್ನ ಕೈಗೆ ತಗೋಬೇಕು ಇವಾಗ. ನಿನ್ನ ಗಂಡ ನಿನ್ನ ಹೇಳ್ದಂಗೆ ಕೇಳಂಗೆ ಮಾಡ್ಕೋಬೇಕು. ಇಲ್ಲ ಅಂತಂದರೆ ನಿನ್ನ ಹತ್ರ ಇರೋ ದುಡ್ಡು ಪಡ್ಡು ಎಲ್ಲ ಕಿತ್ಕೊಂಡು ಒಂದೇ ಸಲ ನಾಮಾಕ ಪ್ಲಾನ್ ಮಾಡಿರ್ತಾರೆ ನೋಡು. ಅವ್ರ ಗಂಡ ಹೆಂಡ್ತಿನೇ. ನೀನು ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಯಾವ ಥರ ನಿರ್ಧಾರ ತಗೋಬೇಕೋ ತಗ. ನಿನ್ಗೆ ಯಾವ ಥರ ಸಹಾಯ ಬೇಕಾದರೂ ನಾನು ಮಾಡ್ತೀನಿ. ಇಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂಡು ನೀನು ಸಪ್ಗೆಲ್ಲ ಆಗಕ್ಕೆ ಹೋಗ್ಬೇಡ. ಅವಳು ಜುಟ್ಟು ಹಿಡ್ಕೊಂಡು ಆಟ ಆಡ್ಸ್ ನೀನು, ಅವಾಗೇನೆ ಅವಳು ಸರಿ ಬರೋದು. ನಿನ್ಗೆ ಇಷ್ಟೊಂದೆಲ್ಲ ಮೋಸ ಮಾಡೋನಲ್ಲ, ನಿನ್ನ ಗಂಡಂಗೆ ಚೆನ್ನಾಗಿ ಹಾಕೊಂಡು ಬೆಂಡೆತ್ತು. ಏನು ಮಾಡಿದ್ರು ಹೋಗಿರೋ ಲೈಫ್ ಮತ್ತೆ ವಾಪಸ್ ಬರ್ತೈತಾ ಹೇಳು? ಛೇ, ಎಂಥ ಕೆಲಸ ಮಾಡ್ಕೊಬಿಟ್ಟೆ ನಾನು. ಹಾಂ, ಅರ್ಜೆಂಟ್ ಅರ್ಜೆಂಟಾಗಿ ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಅಲ್ಲೇ ತಾಳಿ ಕಟ್ಟಿಸ್ಬಿಟ್ರು. ಇಲ್ಲ ಅಂದಿದ್ರೆ ನಿಜ ಎಲ್ಲರಿಗೂ ಹೇಳ್ಬಿಟ್ಟು ಮದುವೆ ಆಗಿದ್ದಿದ್ರೆ ನಾನು ಈ ಥರ ತಗ್ಲಕ್ಕಂತಿರ್ಲಿಲ್ಲ ಅಂತ ಅನ್ನಿಸ್ತೈತೆ. ಎಲ್ರಿಗೂ ಹೇಳ್ಬಿಟ್ಟು ನಾನು ಮದುವೆ ಆಗಬೇಕಿತ್ತು, ತಪ್ಪು ಮಾಡಿಬಿಟ್ಟೆ. ಇವನು ನನಗೆ ಮೋಸ ಮಾಡೋನಾ? ಲೇ, ಹಿಂಗೆ ಇದ್ರಾಗಲ್ಲ, ಹೋಗು, ಚೆನ್ನಾಗಿ ಹಾಕೊಂಡು ಬೆಂಡೆತ್ತು. ಹಂಗೆ ಬಂಗಾರಮ್ಮನು ಬಂಗಾರಮ್ಮನ ಮಗಳನ್ನ ನಿನ್ನ ಕೈ ಕೆಳಗಡೆ ಜುಟ್ಟು ಹಿಡ್ಕೊಂಡು ಆಟ ಆಡ್ಸು. ಬಿಡಬೇಡ, ಕಾಲ್ ಮೇಲೆ ಕಾಲ್ ಹಾಕೊಂಡು ಕುಂತ್ಕ. ನಿನ್ನ ಟಾರ್ಚರ್ಗೆ ಅವರೇ ಮನೆ ಬಿಟ್ಬಿಟ್ಟು ಓಡೋಗ್ಬಿಡ್ಬೇಕು, ಹಂಗೆ ಮಾಡು. ಹೌದಲ್ವಾ? ನೀನು ಕೊರಿಕೊಂಡು ಹೊತ್ಕೊಂಡು ಕೂತ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ. ನೀನು ಹೇಳ್ದಂಗೆ ಮಾಡ್ತೀನಿ. ಒಂದು ನಾನಿರಬೇಕು, ಇಲ್ಲ ಅಂದರೆ ಅವಳಿರಬೇಕು. ಹ್ಞೂ, ಹಾಗೆ ಮಾಡು, ಬಿಡಬೇಡ, ಹೋಗು. ಹ್ಞೂ
ನಿಮ್ಮಿ.
ರೀ.
ಅದೇನೋ ಒಬ್ರು ಸಂಸಾರನ ಎತ್ತಿಡಿದ್ಬಿಟ್ಟು ಕೀರ್ತಿ ಪತಾಕೆನ ಆರಿಸ್ತೀನಿ ಅಂತ ಇದ್ದೆ, ಒಳ್ಳೆ ಚೆನ್ನಾಗಿ ಕೀರ್ತಿ ಪತಾಕೆನ ಆರಿಸ್ಬಿಟ್ಟೆ ಬಿಡು.
ಆದ್ರೂ ರೀ, ನನಗೇನು ಗೊತ್ತಿತ್ತು ಈ ಕಳ್ಳನ ಮಗ ಇವಳನ್ನ ಇನ್ನೊಂದು ಮದುವೆ ಮಾಡ್ಕೊಂಡವನೆ ಅಂತ ಹೇಳಿ. ಏನೋ ಹೊಸಿ ಬುದ್ಧಿ ಹೇಳೋಣ ಅನ್ಕೊಂಡ್ರೆ ಒಳ್ಳೆ ಸರಿಯಾಗಿ ಮಾಡ್ಬಿಟ್ಟವ್ ನೋಡಿದ್ರ. ಇವಳೇನು ಕಮ್ಮಿ ಇಲ್ಲ ಬಿಡ್ರಿ, ಸರಿಯಾಗಿ ಹಾಕೊಂಡು ಚಟ್ನಿ ತೆಗಿತಾಳೆ.
ನಿನ್ನ ಫ್ರೆಂಡು ಅಂದಮೇಲೆ ಇಷ್ಟು ಇಲ್ದಿದ್ರೆ ಹೆಂಗೆ ಅಲ್ವಾ?